ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 7ನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ SA 1ಗೆ ಸಂಬಂಧಪಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ ಮಕ್ಕಳ. ನಿಮಗೆ ಉತ್ತರವನ್ನು ಬರೆಯೋದಕ್ಕೆ ಸಿಗುವಂತಹ ಸಮಯ ಒಟ್ಟು 90 ನಿಮಿಷಗಳು, ಅಂಕಗಳು 40 ಮಕ್ಕಳ. ಈ ಪ್ರಶ್ನೆ ಪತ್ರಿಕೆ ಉತ್ತರ ಸಹಿತವಾಗಿ ಇದೆ. ಫಸ್ಟ್ ಹೆಡಿಂಗ್ ನೋಡಿ, ಬಿಟ್ಟ ಸ್ಥಳವನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ. 4 ಪ್ರಶ್ನೆ ಇರುತ್ತೆ, 1 ಅಂಕದಂತೆ ಮಕ್ಕಳ. ಪ್ರಶ್ನೆ 1, ಕ್ರೈಸ್ತ ಧರ್ಮದ ಪರಮಗುರುಗಳನ್ನು ಹೀಗೆಂದು ಕರೆಯುತ್ತಾರೆ. ಆಯ್ಕೆಗಳು ಖಲೀಫರು, ಪೋಪರು, ಮೊಹಮ್ಮದರು ಹಾಗೂ ಪಾದ್ರಿಗಳು. ಸರಿಯಾದ ಉತ್ತರ ಪೋಪರು. ಪ್ರಶ್ನೆ 2, ಪುನರುಜ್ಜೀವನ ಕಾಲದ ಮೊದಲ ಲೇಖಕ ಈತನಾಗಿದ್ದಾನೆ. ಆಯ್ಕೆಗಳು ಪೆಟ್ರಾರ್ಕ್, ಜಾನ್ ಕ್ಯಾಲ್ವಿನ್, ಬೊಕಾಶಿಯೋ ಹಾಗೂ ಡಾಂಟೆ. ಸರಿಯಾದ ಉತ್ತರ ಪೆಟ್ರಾರ್ಕ್. ಪ್ರಶ್ನೆ 3, ಮೈಸೂರು ಒಡೆಯರ ಮನೆತನದ ಅಧಿದೇವತೆ. ಆಯ್ಕೆಗಳು ಸರಸ್ವತಿ, ದುರ್ಗಾ ಪರಮೇಶ್ವರಿ, ಲಕ್ಷ್ಮಿ ಹಾಗೂ ಚಾಮುಂಡೇಶ್ವರಿ. ಸರಿಯಾದ ಉತ್ತರ ಚಾಮುಂಡೇಶ್ವರಿ. ಪ್ರಶ್ನೆ 4, ರಾಜ್ಯಪಾಲರು ವಿಧಾನಸಭೆಯಲ್ಲಿ ಬಹುಮತ ಪಡೆದ ಪಕ್ಷದ ನಾಯಕರನ್ನು ಈ ಹುದ್ದೆಗೆ ನೇಮಿಸುತ್ತಾರೆ. ಆಯ್ಕೆಗಳು ಮಂತ್ರಿ, ಮುಖ್ಯಮಂತ್ರಿ, ನ್ಯಾಯಮೂರ್ತಿ ಹಾಗೂ ರಾಜ್ಯಪಾಲ. ಸರಿಯಾದ ಉತ್ತರ ಮುಖ್ಯಮಂತ್ರಿ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಮೊದಲೆರಡು ಪದಗಳಿಗಿರುವ ಸಂಬಂಧವನ್ನು ಗ್ರಹಿಸಿ ಮೂರನೇ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ. ಒಟ್ಟು 4 ಪ್ರಶ್ನೆ ಇರುತ್ತೆ, 1 ಅಂಕದಂತೆ. ಪ್ರಶ್ನೆ 5, ಆಯುರ್ವೇದ ಭಾರತೀಯರು, ಯುನಾನಿ ಡ್ಯಾಶ್. ಉತ್ತರ ಅರಬ್ಬರು. ಪ್ರಶ್ನೆ 6, ಕನಕದಾಸರು ತಿಮ್ಮಪ್ಪ, ಪುರಂದರದಾಸರು ಡ್ಯಾಶ್. ಉತ್ತರ ಶ್ರೀನಿವಾಸ ನಾಯಕ. ಪ್ರಶ್ನೆ 7, ಭಾರತದ ಮ್ಯಾಂಚೆಸ್ಟರ್ ಮುಂಬೈ, ಕರ್ನಾಟಕದ ಮ್ಯಾಂಚೆಸ್ಟರ್ ಡ್ಯಾಶ್. ಉತ್ತರ ದಾವಣಗೆರೆ. ಪ್ರಶ್ನೆ 8, ಲೋಕಸಭೆ ಕೆಳಮನೆ, ರಾಜ್ಯಸಭೆ ಡ್ಯಾಶ್. ಉತ್ತರ ಮೇಲ್ಮನೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲೂ ಸಹ ನಿಮಗೆ 4 ಪ್ರಶ್ನೆ ಇರುತ್ತೆ, 1 ಅಂಕದಂತೆ. ಪ್ರಶ್ನೆ 9, ಸಂಪತ್ತಿನ ಸೋರಿಕೆ ಎಂಬ ಸಿದ್ಧಾಂತ ಮಂಡಿಸಿದವರು ಯಾರು? ಉತ್ತರ, ಸಂಪತ್ತಿನ ಸೋರಿಕೆ ಎಂಬ ಸಿದ್ಧಾಂತ ಮಂಡಿಸಿದವರು ದಾದಾಬಾಯಿ ನವರೋಜಿ.
ಪ್ರಶ್ನೆ 10, ಪುನರುಜ್ಜೀವನ ಎಂದರೇನು? ಉತ್ತರ, ಸುಮಾರು 15 ಮತ್ತು 16ನೇ ಶತಮಾನದಲ್ಲಿ ಯುರೋಪಿನ ಸಾಹಿತ್ಯ, ಕಲೆ, ವಾಸ್ತುಶಿಲ್ಪ ಮತ್ತು ವಿಜ್ಞಾನ ಕ್ಷೇತ್ರಗಳಲ್ಲಿ ಹಲವಾರು ಬೆಳವಣಿಗೆಗಳನ್ನು ಸೂಚಿಸುವುದಕ್ಕೆ ಪುನರುಜ್ಜೀವನ ಎನ್ನುವರು. ಪ್ರಶ್ನೆ 11, ಕಾರ್ನಾಟಿಕ್ ಯುದ್ಧಗಳು ಯಾರ ಯಾರ ನಡುವೆ ನಡೆದವು? ಉತ್ತರ, ಫ್ರೆಂಚರು ಮತ್ತು ಬ್ರಿಟಿಷರ ನಡುವೆ ಕಾರ್ನಾಟಿಕ್ ಯುದ್ಧಗಳು ನಡೆದವು. ಪ್ರಶ್ನೆ 12, ಭಾರತದ ಮಧ್ಯಭಾಗದಲ್ಲಿ ಹಾದು ಹೋಗಿರುವ ಪ್ರಮುಖ ರೇಖಾಂಶ ಯಾವುದು? ಉತ್ತರ, 23 1/2 ಕರ್ಕಾಟಕ ಸಂಕ್ರಾಂತಿ ವೃತ್ತ. ಇದು ಭಾರತದ ಮಧ್ಯಭಾಗದಲ್ಲಿ ಹಾದು ಹೋಗಿರ್ತಕ್ಕಂತಹ ಪ್ರಮುಖ ರೇಖಾಂಶ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಒಟ್ಟು 10 ಪ್ರಶ್ನೆ ಇರುತ್ತೆ, 2 ಅಂಕದಂತೆ ಮಕ್ಕಳ. ಪ್ರಶ್ನೆ 13, ಕಾರ್ನಾಟಿಕ್ ಯುದ್ಧಗಳಿಗೆ ಕಾರಣಗಳನ್ನು ವಿಮರ್ಶಿಸಿ. ಉತ್ತರ, ಕಾರ್ನಾಟಿಕ್ ಯುದ್ಧಗಳಿಗೆ ಕಾರಣಗಳು: ಕಾರ್ನಾಟಿಕ್ ಪ್ರದೇಶವು ಸಂಪದ್ಭರಿತವಾಗಿತ್ತು. ಬ್ರಿಟಿಷರು ಮತ್ತು ಫ್ರೆಂಚರ ನಡುವಿನ ವ್ಯಾಪಾರದ ಪೈಪೋಟಿ ಇತ್ತು. ಪ್ರಶ್ನೆ 14, ಸಹಾಯಕ ಸೈನ್ಯ ಪದ್ಧತಿಯು ಬ್ರಿಟಿಷ್ ಸಾಮ್ರಾಜ್ಯ ವಿಸ್ತರಣೆಗೆ ಹೇಗೆ ಸಹಾಯಕವಾಯಿತು? ಉತ್ತರ, ಭಾರತದ ರಾಜ್ಯಗಳು ಆರ್ಥಿಕವಾಗಿ ದುರ್ಬಲಗೊಂಡವು. ಬ್ರಿಟಿಷರು ಭಾರೀ ಭೂ ಪ್ರದೇಶಗಳನ್ನು ತಮ್ಮ ಹತೋಟಿಗೆ ತೆಗೆದುಕೊಂಡರು. ಭಾರತದ ರಾಜರು ಪರೋಕ್ಷವಾಗಿ ಬ್ರಿಟಿಷರ ಅಧೀನರಾದರು. ಈ ನೀತಿಗೆ ಒಳಪಟ್ಟ ರಾಜ್ಯಗಳು ತಮ್ಮ ಪರಮಾಧಿಕಾರಗಳನ್ನು ಕಳೆದುಕೊಂಡವು. ಪ್ರಶ್ನೆ 15, ಭೂ ಕಂದಾಯದ ಪದ್ಧತಿಗಳ ಪರಿಣಾಮಗಳೇನು? ಉತ್ತರ, ಭೂ ಕಂದಾಯದ ಪದ್ಧತಿಗಳ ಪರಿಣಾಮಗಳು: ಜಮೀನನ್ನು ಮಾರಾಟದ ವಸ್ತುವನ್ನಾಗಿ ಬ್ರಿಟಿಷರು ಪರಿವರ್ತಿಸಿದರು. ಜಮೀನಿನ ಹರಾಜು ಮತ್ತು ಮಾರಾಟ ಪ್ರಕರಣಗಳು ಹೆಚ್ಚಿದವು. ಭೂ ಕಂದಾಯವನ್ನು ನಗದು ರೂಪದಲ್ಲಿ ನೀಡಬೇಕಾದ ಕಾರಣ ಹಣದ ಮಹತ್ವ ಹೆಚ್ಚಾಯಿತು. ಪ್ರಶ್ನೆ 16, ಕನ್ನಡದ ಮೊಟ್ಟಮೊದಲ ನಾಟಕ ಯಾವುದು? ಅದರ ಕರ್ತೃ ಯಾರು? ಉತ್ತರ, ಕನ್ನಡದ ಮೊಟ್ಟಮೊದಲ ನಾಟಕ ಮಿತ್ರವಿಂದ ಗೋವಿಂದ. ಅದರ ಕರ್ತೃ ಸಿಂಗರಾರ್ಯರು.
ಪ್ರಶ್ನೆ 17, ಭಕ್ತಿ ಪಂಥದ ಸಾರ ಬರೆಯಿರಿ. ಉತ್ತರ: ಭಕ್ತಿ ಪಂಥದ ಸಾರ ಸ್ಥಳೀಯ ಮೇಲು ಕೀಳು ಭೇದ ಭಾವ ಖಂಡಿಸಿ ಸಮಾನತೆ ಸಾರಿತು. ಭಕ್ತಿ ಪಂಥದ ಸಂತರು ಕಂದಾಚಾರ ವಿರೋಧಿಸಿದರು. ಜನರ ಹೃದಯ ಬೆಸೆಯುವ ಕಾರ್ಯ ಮಾಡಿದರು. ಧರ್ಮ ಎಂದರೆ ಪ್ರೇಮ ಹಾಗೂ ಮಾನವರ ಸೇವೆ ಎಂದು ಸಾರಿತು. ದೇವರು ಒಬ್ಬನೇ ಎಂದು ಸಾರಿತು. ಪ್ರಶ್ನೆ 18, ಉತ್ತರ ಅಮೆರಿಕಾದ ಗ್ರ್ಯಾಂಡ್ ಕ್ಯಾನಿಯನ್ ಹೇಗೆ ನಿರ್ಮಾಣಗೊಂಡಿತು? ಉತ್ತರವನ್ನು ನೋಡಿ ಮಕ್ಕಳ. ಉತ್ತರ ಅಮೆರಿಕಾದ ಗ್ರ್ಯಾಂಡ್ ಕ್ಯಾನಿಯನ್ ಇದು ಕೊಲರಾಡೋ ನದಿಯ ಕೊಲರಾಡೋ ಪ್ರಸ್ಥಭೂಮಿಯನ್ನು ತನ್ನ ಅಪಾರ ಸವಕಳಿಯ ಮೂಲಕ ಮಹಾಕಂದರ ನಿರ್ಮಾಣಕ್ಕೆ ಕಾರಣವಾಯಿತು. ಪ್ರಶ್ನೆ 19, ದಕ್ಷಿಣ ಅಮೆರಿಕ ಖಂಡದ ಸ್ಥಳೀಯರನ್ನು ರೆಡ್ ಇಂಡಿಯನ್ಸ್ ಎಂದು ಏಕೆ ಕರೆಯುತ್ತಾರೆ? ಉತ್ತರ: ಕ್ರಿಸ್ಟೋಫರ್ ಕೊಲಂಬಸನು ಈ ಭೂಖಂಡವನ್ನು ತಲುಪಿ ಅದನ್ನು ಭಾರತವೆಂದು ಭಾವಿಸಿದ ಅಲ್ಲಿನ ಸ್ಥಳೀಯರನ್ನು ರೆಡ್ ಇಂಡಿಯನ್ಸ್ ಎಂದು ಕರೆದನು. ಪ್ರಶ್ನೆ 20, ಲೋಕಸಭಾ ಸದಸ್ಯರ ಅರ್ಹತೆಗಳನ್ನು ಪಟ್ಟಿ ಮಾಡಿ. ಉತ್ತರ: ಲೋಕಸಭಾ ಸದಸ್ಯರ ಅರ್ಹತೆಗಳು: ಭಾರತದ ಪ್ರಜೆಯಾಗಿರಬೇಕು, ಕನಿಷ್ಠ 25 ವರ್ಷ ವಯಸ್ಸಾಗಿರಬೇಕು, ಸರ್ಕಾರದ ಯಾವುದೇ ಹುದ್ದೆಯಲ್ಲಿರಬಾರದು, ಮಾನಸಿಕ ಸ್ವಾಸ್ಥ್ಯ ಕಳೆದುಕೊಂಡಿರಬಾರದು, ನ್ಯಾಯಾಲಯದಿಂದ ಜೈಲು ಶಿಕ್ಷೆಗೆ ಒಳಗಾಗಿರಬಾರದು, ಅವರು ದಿವಾಳಿ ಆಗಿರಬಾರದು, ಸಂಸತ್ತು ಕಾಲಕಾಲಕ್ಕೆ ನಿಗದಿಪಡಿಸುವ ಅರ್ಹತೆ ಪಡೆದಿರಬೇಕು. ಪ್ರಶ್ನೆ 21, ಶಾಸಕಾಂಗವು ರಾಷ್ಟ್ರ ಜೀವನದ ಕನ್ನಡಿ, ಈ ಹೇಳಿಕೆಯನ್ನು ಸಮರ್ಥಿಸಿ. ಉತ್ತರ: ಜನತೆಯ ಆಶೋತ್ತರಗಳನ್ನು ಈಡೇರಿಸಲು ಬೇಕಾದ ಸಾರ್ವಜನಿಕ ನೀತಿ ನಿಯಮಗಳನ್ನು ರೂಪಿಸುವ ಮೂಲಕ ರಾಷ್ಟ್ರದ ಸಮಗ್ರ ಪ್ರಗತಿಯನ್ನು ಪ್ರತಿಬಿಂಬಿಸುವುದರಿಂದ ಶಾಸಕಾಂಗ ರಾಷ್ಟ್ರ ಜೀವನದ ಕನ್ನಡಿಯಾಗಿದೆ. ಪ್ರಶ್ನೆ 22, ಉತ್ತರ ಅಮೆರಿಕ ಖಂಡವನ್ನು ಪ್ರೈರೀಸ್ಗಳ ನಾಡು ಎಂದು ಏಕೆ ಕರೆಯುತ್ತಾರೆ? ಉತ್ತರ: ಉತ್ತರ ಅಮೆರಿಕ ಖಂಡ ಪ್ರಪಂಚದ ಅತಿ ಫಲವತ್ತಾದ ಮೈದಾನಗಳಲ್ಲೊಂದಾಗಿದ್ದು ಉತ್ತಮ ಕೃಷಿ ಪ್ರದೇಶವಾಗಿದೆ. ಈ ವಿಶಾಲವಾದ ಹುಲ್ಲುಗಾವಲನ್ನು ಪ್ರೈರೀಸ್ ಎಂತಲೂ ಕರೆಯುತ್ತಾರೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಒಟ್ಟು 2 ಪ್ರಶ್ನೆ ಇರುತ್ತೆ, 4 ಅಂಕದಂತೆ ಮಕ್ಕಳ.
ಪ್ರಶ್ನೆ 23, ಭಾರತದ ಮೇಲೆ ಪಾಶ್ಚಾತ್ಯರ ಶಿಕ್ಷಣದ ಪರಿಣಾಮಗಳನ್ನು ತಿಳಿಸಿರಿ. ಉತ್ತರ: ಭಾರತದ ಮೇಲೆ ಪಾಶ್ಚಾತ್ಯ ಶಿಕ್ಷಣದ ಪರಿಣಾಮಗಳು: ಪರಂಪರಾನುಗತ ಶಿಕ್ಷಣ ಪದ್ಧತಿಯು ಅವನತಿಯ ಹಾದಿ ಹಿಡಿಯಿತು. ಭಾಷಿಕರು ಇಂಗ್ಲಿಷ್ ಭಾಷೆಯಲ್ಲಿ ಪರಸ್ಪರ ಸಂವಾದಿಸಲು ಸಾಧ್ಯವಾಯಿತು. ಭಾರತೀಯರಲ್ಲಿ ರಾಷ್ಟ್ರೀಯತೆಯನ್ನು ಬೆಳೆಸುವಲ್ಲಿ ಸಹಾಯಕವಾಯಿತು. ಭಾರತೀಯ ಸಾಹಿತ್ಯದ ಮೇಲೆ ಪ್ರಭಾವ ಬೀರಿತು. ಭಾರತದ ಸಾಮಾಜಿಕ ಮತ್ತು ರಾಜಕೀಯ ಸ್ಥಿತಿಗಳನ್ನು ವೈಜ್ಞಾನಿಕವಾಗಿ ಗುರುತಿಸಲು ಸಹಾಯಕವಾಯಿತು. ಯುರೋಪಿನ ಚಿಂತನೆಗಳು ಭಾರತದ ಸಮಾಜವನ್ನು ಪ್ರವೇಶಿಸಿದವು. ಪ್ರಶ್ನೆ 24, ಕೊಟ್ಟಿರುವ ಭಾರತದ ನಕ್ಷೆಯಲ್ಲಿ ಈ ಕೆಳಗಿನ ಸ್ಥಳಗಳನ್ನು ಗುರುತಿಸಿ. A Rajasthan, B Kerala, C Bengaluru, D Sikkim. ಮಕ್ಕಳ, ನಿಮಗೆ ಶಾಲೆಯಲ್ಲಿ ಭಾರತದ ನಕಾಶೆಯನ್ನು ಕೊಡ್ತಾರೆ ಮಕ್ಕಳ. ಅದನ್ನು ತಗೊಂಡು ನೀವು ಈ 4 ರಾಜ್ಯಗಳನ್ನು ಗುರುತು ಮಾಡಬೇಕಾಗತ್ತೆ. ಮಕ್ಕಳ, ಇಲ್ಲಿಗೆ 7ನೇ ತರಗತಿ ಸಮಾಜ ವಿಜ್ಞಾನದ SA 1 ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರ ಸಹಿತವಾಗಿ ಮುಕ್ತಾಯಗೊಂಡಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. ಹಾಗೆಯೇ ಕಮೆಂಟ್ ಸೆಕ್ಷನ್ ಪಕ್ಕದಲ್ಲಿ ಹೈಪ್ ಅಂತ ಒಂದು ಬಟನ್ ಇದೆ, ಅದನ್ನು ಸಹ ಪ್ರೆಸ್ ಮಾಡಿ ಮಕ್ಕಳ. Thank you for watching. Bye bye.